ಅದು ಅತ್ಯಂತ ಪ್ರಸಿದ್ಧವಾದ ವಿರಕ್ತ ಮಠ. ರಾಜ್ಯವಲ್ಲದೆ ಹೊರ ರಾಜ್ಯಗಳಲ್ಲೂ ಅಪಾರವಾದ ಭಕ್ತಗಣವನ್ನು ಹೊಂದಿದ್ದು, ಮೂರು ದಿನಗಳ ಕಾಲ ಮಠದಲ್ಲಿ ಬಸವತತ್ವ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದ್ದು, ಈಗಾಗಲೇ ಸಮ್ಮೇಳನದ ಸಕಲ ಸಿದ್ಧತೆಗಳು ಭರದಿಂದ ಸಾಗಿದೆ. ಹಾಗಿದ್ರೆ ಹೇಗಿದೆ ಸಿದ್ಧತೆ ಅಂತೀರಾ? ಈ ಸ್ಟೋರಿ ನೋಡಿ. ವಿರಕ್ತ ಮಠದಲ್ಲಿ ಮೂರು ದಿನಗಳ ಕಾಲ ಬಸವತತ್ವ ಸಮ್ಮೇಳನ. Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಪಾಂಡವಮಟ್ಟಿಯಲ್ಲಿರುವ ವಿರಕ್ತ ಮಠ. ಬಸವತತ್ವ ಸಮ್ಮೇಳನ ಹಿನ್ನೆಲೆ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ಪಾಂಡವಮಟ್ಟಿ. ಬಸವತತ್ವ ಸಮ್ಮೇಳನಕ್ಕೆ ಸಜ್ಜಾಗುತ್ತಿರುವ ವಿರಕ್ತ ಮಠ, ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ಗ್ರಾಮ, ಸಿದ್ಧತೆ ವಿವರಿಸುತ್ತಿರುವ ಸ್ವಾಮೀಜಿ. ಈ ದೃಶ್ಯ ಕಂಡು ಬಂದಿದ್ದು Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಪಾಂಡವಮಟ್ಟಿ ಗ್ರಾಮದಲ್ಲಿ. ಹೌದು, ಪಾಂಡವಮಟ್ಟಿ ಗ್ರಾಮದಲ್ಲಿರುವ ವಿರಕ್ತ ಮಠವು ಅಪಾರವಾದ ಭಕ್ತ ಸಮೂಹವನ್ನ ಹೊಂದಿದ್ದು, ಜನವರಿ ಹದಿನೇಳರಿಂದ ಹತ್ತೊಂಬತ್ತರವರೆಗೆ ವಿರಕ್ತ ಮಠದಲ್ಲಿ ಮೂರು ದಿನಗಳ ಕಾಲ ಬಸವತತ್ವ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷ ಮಠದಲ್ಲಿ ಬಸವತತ್ವ ಸಮ್ಮೇಳನ ಹಮ್ಮಿಕೊಂಡಿದ್ದು, ಸಕಲ ಸಿದ್ಧತೆಗಳು ಭರದಿಂದ ಸಾಗಿದೆ. ಜನವರಿ ಹದಿನೇಳರಂದು ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, bengaluru ಇನ ಸಪ್ತಗಿರಿ ಆಸ್ಪತ್ರೆಯ ಸಹಯೋಗದೊಂದಿಗೆ ಆರೋಗ್ಯ ತಪಾಸಣಾ ಶಿಬಿರ ನಡೆಯಲಿದೆ. ಜನವರಿ ಹದಿನೆಂಟರಂದು ಬೆಳಗ್ಗೆ ಎಂಟು ಗಂಟೆಗೆ ಮಠದ ಆವರಣದಲ್ಲಿ ಶಟಸ್ಥಲ ಧ್ವಜಾರೋಹಣ ನಡೆಯಲಿದ್ದು, ಬಳಿಕ ಇಷ್ಟಲಿಂಗ ಪೂಜೆ ನಡೆಯಲಿದೆ. ಬಳಿಕ ರೈತ ಸಂಗಮ, ಧರ್ಮ ಸಂಗಮ, ಶರಣ ಸಂಗಮ ಎಂಬ ವಿಚಾರಗೋಷ್ಠಿಗಳು ನಡೆಯಲಿದ್ದು, ಪ್ರಗತಿಪರ ರೈತರು, ವಿವಿಧ ಮಠಗಳ ಮಠಾಧೀಶರು ಹಾಗೂ ರಾಜಕಾರಣಿಗಳು ಈ ಗೋಷ್ಠಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಪ್ರತಿ ವರ್ಷ ಪಾಂಡವಮಟ್ಟಿಯಲ್ಲಿ ಶ್ರೀಮಠದ ಬಸವತತ್ವ ಸಮ್ಮೇಳನವನ್ನು ಜನವರಿ ಕೊನೆಯ ವಾರ ಅಥವಾ ಫೆಬ್ರವರಿ ಮೊದಲನೇ ವಾರ ಮಾಡುವಂಥ ಒಂದು ಪರಂಪರೆಯನ್ನು ನಡೆಸ್ಕೊಂಡು ಬಂದಿದ್ವಿ. ಅದು ಈಗ ನಮ್ಮ ತಾಲೂಕಿನಲ್ಲಿ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಸಂಸ್ಥೆಯಾದ ತುಮಕೋಸಿನ ಚುನಾವಣೆ ಇರೋದರಿಂದ ಅದನ್ನೊಂದು ಹದಿನೈದು ದಿವಸ ಮೊದಲೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ದಿನಾಂಕ ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ಮೂರು ದಿವಸಗಳ ಕಾಲ ನಮ್ಮ ಹಿರಿಯ ಗುರುಗಳಾಗಿರುವಂಥ ಆಗಿದ್ದಂಥ ಸಂಗಮನಾಥ ಮಹಾಸ್ವಾಮಿಗಳವರ ಅರವತ್ತ್ಮೂರನೇ ವರ್ಷದ ಸ್ಮರಣೆ, ಹಾಗೆ ಚನ್ನಬಸವ ಮಹಾಸ್ವಾಮಿಗಳವರ ಹದಿನೆಂಟನೇ ವರ್ಷದ ಸ್ಮರಣೆಯ ಹಿನ್ನೆಲೆಯಾಗಿ ಬಸವತತ್ವ ಸಮ್ಮೇಳನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಇದರಲ್ಲಿ ಹದಿನೇಳನೇ ತಾರೀಕು ಇಡೀ ದಿವಸ bengaluru ಇನ ಪ್ರತಿಷ್ಠಿತ ಸಪ್ತಗಿರಿ ಮೆಡಿಕಲ್ ಕಾಲೇಜು ಆಸ್ಪತ್ರೆಯ ನುರಿತ ವೈದ್ಯರುಗಳು ಇಲ್ಲಿ ಆರೋಗ್ಯ ಶಿಬಿರವನ್ನು ಮಾಡ್ತಾಯಿದ್ದಾರೆ. ಜೊತೆಗೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕು ಅನ್ನೋದಾದರೆ ಅದನ್ನೂ ಸಹ ಉಚಿತವಾಗಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಹದಿನೇಳನೇ ತಾರೀಕು ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಇರೋದು. ಹದಿನೆಂಟನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ನಮ್ಮ ಧರ್ಮದ ಷಟಸ್ಥಲ ಧ್ವಜಾರೋಹಣವನ್ನು ಮಾಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಾಗುತ್ತೆ. ಎಂಟೂವರೆಯಿಂದ ಸಾಮೂಹಿಕವಾಗಿರುವಂಥ ಇಷ್ಟಲಿಂಗ ಪೂಜೆ, ಲಿಂಗದೀಕ್ಷೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ತದನಂತರದಲ್ಲಿ ಹದಿನೆಂಟನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ರೈತ ಸಂಗಮ, ರೈತರಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಕುರಿತು ತಜ್ಞ ರೈತರೇ ಮಾತನಾಡುವಂಥ ಒಂದು ವ್ಯವಸ್ಥೆ, ಆ ಕಾರ್ಯಕ್ರಮವನ್ನು ಚುಕ್ಕಿ ನಂಜುಂಡಸ್ವಾಮಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ರೈತರುಗಳು ನೀರಿನ ಸದ್ಬಳಕೆಯನ್ನು ಹೇಗೆ ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ತಜ್ಞರಾಗಿರುವಂಥ ದೇವರಾಜ್ ರೆಡ್ಡಿಯವರು ಈ ವಿಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕೃಷಿಯಲ್ಲೇ ಸಾಧನೆ ಮಾಡಿರ್ತಕ್ಕಂಥ ತಜ್ಞರನ್ನು ಕರೆಸ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷ. ಹಾಗೆಯೇ ಮತ್ತೆ ಅದೇ ದಿನ ಹದಿನೆಂಟನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಧರ್ಮ ಸಂಗಮ ಅಂತೇಳಿ ಬೇರೆ ಬೇರೆ ಮಠಾಧೀಶರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಧರ್ಮದ ಏಳಿಗೆಯನ್ನು ಕುರಿತು, ವಿಚಾರಗಳನ್ನು ಕುರಿತು, ಆಗುಹೋಗುಗಳನ್ನು ಕುರಿತು ಚಿಂತನೆ ಮತ್ತು ಚರ್ಚೆ ನಡೆಯುವಂಥ ಕಾರ್ಯಕ್ರಮ ಇರ ಇದೆ. ತದನಂತರದಲ್ಲಿ ಸಂಜೆ ಆರು ಗಂಟೆಗೆ ಅಂದರೆ ಆರೂವರೆಗೆ ಶರಣ ಸಂಗಮ ಅನ್ನುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಮಠಾಧೀಶರು ಭಾಗವಹಿಸ್ತಾ ಇದ್ದಾರೆ, ರಾಜಕಾರಣಿಗಳು ಭಾಗವಹಿಸ್ತಾ ಇದ್ದಾರೆ, ಜೊತೆಗೆ ಅನುಭಾವಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಹದಿನೆಂಟನೇ ತಾರೀಕು ಸಂಪೂರ್ಣ ಆದ ಮೇಲೆ
ಜನವರಿ ಹತ್ತೊಂಬತ್ತರಂದು ಬೆಳಗ್ಗೆ ಸಾಮೂಹಿಕ ಇಷ್ಟಲಿಂಗ ಪೂಜೆ ನಡೆಯಲಿದ್ದು, ಬಳಿಕ ಗುರುಗಳ ಭಾವಚಿತ್ರವನ್ನು ವಿವಿಧ ಕಲಾ ತಂಡಗಳೊಂದಿಗೆ ಗ್ರಾಮದಾದ್ಯಂತ ಮೆರವಣಿಗೆ ನಡೆಸಲಿದೆ. ಬಳಿಕ ಗ್ರಾಮದ ಮಧ್ಯಭಾಗದಲ್ಲಿ ನಿರ್ಮಾಣ ಮಾಡಿರುವ ಬೃಹತ್ ವೇದಿಕೆಯಲ್ಲಿ ಬಸವತತ್ವ ಸಮ್ಮೇಳನ ನಡೆಯಲಿದ್ದು, ಮಾಜಿ ಸಿಎಂ ಯಡಿಯೂರಪ್ಪ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದು, ವಿವಿಧ ಮಠಗಳ ಮಠಾಧೀಶರು ಬಸವತತ್ವ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಮತ್ತೆ ಎಂಟು ಗಂಟೆಗೆ ಸಾಮೂಹಿಕವಾಗಿರುವಂಥ ಇಷ್ಟಲಿಂಗ ಪೂಜೆ ಮತ್ತು ದೀಕ್ಷಾ ಕಾರ್ಯಕ್ರಮ ಇರುತ್ತದೆ. ತದನಂತರದಲ್ಲಿ ಹನ್ನೊಂದು ಗಂಟೆಗೆ ಸರಿಯಾಗಿ ಬಸವ ತತ್ವ ಸಮ್ಮೇಳನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈ ಬಸವತತ್ವ ಸಮ್ಮೇಳನ ಕಾರ್ಯಕ್ರಮವನ್ನು ನಾಡಿನ ಹಿರಿಯ ಮುತ್ಸದ್ದಿಗಳಾಗಿರುವಂಥ ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಯಡಿಯೂರಪ್ಪನವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೆಯೇ ಬೇರೆ ಬೇರೆ ರಾಜಕೀಯ ಮುಖಂಡರುಗಳು, ಅನೇಕ ವಿಚಾರವಂತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತದನಂತರದಲ್ಲಿ ಸ್ವಾಮೀಜಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮಗಳ ಮೂರು ದಿವಸಗಳ ಕಾರ್ಯಕ್ರಮದಲ್ಲಿ ಹದಿನೆಂಟನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಪೂಜ್ಯರ ಭಾವಚಿತ್ರವನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡುವುದರ ಮೂಲಕ ಕಲಾ ತಂಡಗಳನ್ನು ಕರೆಸಿ.
ಈಗಾಗಲೇ ಬಸವತತ್ವ ಸಮ್ಮೇಳನಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಮಠಕ್ಕೆ ಆಗಮಿಸುವ ಭಕ್ತರಿಗೆ ಮಾಲ್ದಿ, ಅನ್ನ, ಸಾಂಬಾರ್, ಪ್ರಸಾದದ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಬಸವತತ್ವ ಸಮ್ಮೇಳನಕ್ಕೆ ಅಪಾರ ಪ್ರಮಾಣದ ಭಕ್ತರು ಆಗಮಿಸುವಂತೆ ಜನಪ್ರತಿನಿಧಿಗಳು, ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಬಸವತತ್ವದ ಮಹಾಬೆಳಗಿನಲ್ಲಿ ಬೆಳಗಿದ ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಸಂಗಮನಾಥ ಮಹಾಸ್ವಾಮಿಗಳವರ ಅರವತ್ತ್ಮೂರನೇ ವರ್ಷದ ಸ್ಮರಣೋತ್ಸವ ಹಾಗೂ ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳವರ ಹದಿನೆಂಟನೇ ವರ್ಷದ ಸ್ಮರಣೋತ್ಸವ ಮತ್ತು ಬಸವತತ್ವ ಸಮ್ಮೇಳನದ ಭಕ್ತಿಯ ಆಮಂತ್ರಣವನ್ನು ಈ ಭಾಗದ ಜನಕ್ಕೆ ಕೊಡ್ತಾ ಇದ್ದೀವಿ, ಆಹ್ವಾನವನ್ನು. ಹದಿನೇಳನೇ ತಾರೀಕು bengaluru ಇನ ಸಪ್ತಗಿರಿ ಹಾಸ್ಪಿಟ್ಲು ವತಿಯಿಂದ ಈ ಭಾಗದ ಜನಕ್ಕೆ ಆರೋಗ್ಯ ತಪಾಸಣೆ ಇರ್ತದೆ. ಅಂದರೆ ಫ್ರೀಯಾಗಿ ಪಾಂಡಮಟ್ಟಿ ಗ್ರಾಮದಲ್ಲಿ ಎಲ್ಲರೂ ಕೂಡ ಹಿರಿಯರು ಕಿರಿಯರು ಸಣ್ಣ ಪುಟ್ಟ ಶಸ್ತ್ರಚಿಕಿತ್ಸೆ ಇದ್ದರೂ ಕೂಡ ಮಾಡ್ತಾರೆ ಹದಿನೇಳನೇ ತಾರೀಕು. ಹದಿನೆಂಟನೇ ತಾರೀಕು ವೇದಿಕೆ ಕಾರ್ಯಕ್ರಮ ಇರ್ತದೆ. ಈ ನಾಡಿನ ಅನೇಕ ವಿದ್ವಾಂಸರು, ಹರಗುರು ಚರಮೂರ್ತಿಗಳು ಮತ್ತು ಗಣ್ಯರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಹತ್ತೊಂಬತ್ತನೇ ತಾರೀಕು ಹನ್ನೊಂದು ಗಂಟೆ ಹನ್ನೊಂದುವರೆಗೆ ನಮ್ಮ ನೆಚ್ಚಿನ ನಾಯಕರಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಬಿ ಎಸ್ ಯಡಿಯೂರಪ್ಪಾಜಿಯವರು ಕೂಡ ಆಗಮಿಸಲಿದ್ದಾರೆ. ಹಾಗಾಗಿ ಈ ಭಾಗದ ಜನ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಲ್ಲಿ ಜ್ಞಾನದೋಸ್ ದಾಸೋಹ ಇರ್ತದೆ, ಅನ್ನ ದಾಸೋಹ ಇರ್ತದೆ, ಅನೇಕ ವಿಚಾರ ವಿನಿಮಯಗಳನ್ನು ನಾವೆಲ್ಲರೂ ಸೇರಿ ಮಾಡ್ಕೋಬೋದು. ಮತ್ತು ನಾಡಿನಲ್ಲಿ ಯಾವ ರೀತಿ ಇವತ್ತು ಸಮಾಜ ಕಟ್ಟಬೇಕು, ಸದೃಢವ ಸಮಾಜವನ್ನು ಕಟ್ಟೋದ್ರ ಕಡೆ ನಾವೆಲ್ಲರೂ ಗಮನ ಹರಿಸೋಣ ಅಂತ ಹೇಳ್ತಾ, ದಯಮಾಡಿ ಮತ್ತೊಮ್ಮೆ ಈ ಭಾಗದ ಎಲ್ಲ ಜನರು, ಎಲ್ಲ ಶರಣ ಶರಣೆಯರು ದಯಮಾಡಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ತೇನೆ.
ಬಸವಚೇತನದ ಮಹಾಬೆಳಗಿನಲ್ಲಿ ಬೆಳಗಿದಂತಹ ಲಿಂಗೈಕ್ಯ ಸಂಗಮನಾಥ ಮಹಾಸ್ವಾಮೀಜಿಯವರ ಅರವತ್ತನೇ ಸ್ಮರಣೋತ್ಸವ ಹಾಗೂ ಲಿಂಗೈಕ್ಯ ಚನ್ನಬಸವ ಮಹಾಶಿವಯೋಗಿಗಳವರ ಹದಿನೆಂಟನೇ ವರ್ಷದ ಸ್ಮರಣೋತ್ಸವದ ಅಂಗವಾಗಿ ಬಸವತತ್ವ ಸಮ್ಮೇಳನ ಕಾರ್ಯಕ್ರಮ ಪ್ರತಿ ವರ್ಷವೂ ಕೂಡ ಒಂದು ವಾರ್ಷಿಕ ಹಬ್ಬವಾಗಿ ಶ್ರೀಮಠ ಅದನ್ನು ನಡೆಸ್ಕೊಂಡು ಬರ್ತಾ ಇದೆ. ಹಾಗಾಗಿ ಇಲ್ಲಿ ಈ ಒಂದು ಬಸವತತ್ವ ಸಮ್ಮೇಳನದಲ್ಲಿ ನಾಡಿನ ಹೆಸರಾಂತ ವಿದ್ವಜ್ಜನರುಗಳಿಂದ ಹಾಗೂ ವಿದ್ವಾಂಸರು ಸಾಹಿತಿಗಳನ್ನು ಕರೆಸಿ ಅವರಿಂದ ಉಪನ್ಯಾಸವನ್ನು ಏರ್ಪಡಿಸೋದರ ಜೊತೆಗೆ ಅನೇಕ ಮಠಾಧೀಶರುಗಳನ್ನು, ಬಸವತತ್ವವನ್ನು ಪರಿಪಾಲಿಸ್ತಕ್ಕಂಥ ಅನೇಕ ಮಠಾಧೀಶರುಗಳನ್ನು ಒಳಗೊಂಡಂತೆ ಅವರೆಲ್ಲರನ್ನೂ ಸಹ ಆಹ್ವಾನಿಸಿ ಮೂರು ದಿನಗಳ ಕಾಲ ಈ ಬಸವತತ್ವ ಸಮ್ಮೇಳನ ಬಹಳ ಯಶಸ್ವಿಯಾಗಿ ನೆರವೇರಿಸ್ತಕ್ಕಂಥ ಮತ್ತು ಬಸವತತ್ವವನ್ನು ಮನೆ ಮನೆಗೆ ಮುಟ್ಟಿಸ್ತಕ್ಕಂತಹ, ಜನರಲ್ಲಿ ಒಂದು ಜಾಗೃತಿಯನ್ನು, ಒಂದು ಧಾರ್ಮಿಕ ಪ್ರಜ್ಞೆಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಶ್ರೀಮಠ ಮಾಡಿಕೊಂಡು ಬರ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಮಠದ ಒಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಭಕ್ತಾದಿಗಳ ಸಹಕಾರದಿಂದ ಮತ್ತು ನಾಡಿನ ಅನೇಕ ದಾಸೋಹಿಗಳ ಒಂದು ಸಹಕಾರದಿಂದ ಈ ಒಂದು ಬಸವತತ್ವ ಸಮ್ಮೇಳನ ಪ್ರತಿ ವರ್ಷ ಕೂಡ ಯಶಸ್ವಿ ಒಂದು ಕಾರ್ಯಕ್ರಮವಾಗಿ ಜರುಗ್ತಾ ಇರೋದು ನಮ್ಮ ಈ ಭಾಗದ ಒಂದು ಸಂತೋಷದ ಒಂದು ಸಂಗತಿ. ಅಂಥ ಒಂದು ಕೆಲಸವನ್ನು ನಮ್ಮ ಶ್ರೀಮಠ ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ ಅಂತೇಳಿ ನಾನು ಈ ಸಮಯದಲ್ಲಿ ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸುಮಾರು ಅರವತ್ತೈದು ಎಪ್ಪತ್ತು ವರ್ಷಗಳಿಂದಲೂ ಸಹ ಬಸವತತ್ವವನ್ನೇ ಉಸಿರನ್ನಾಗಿಸಿಕೊಂಡು ನಾಡೆ ಮನೆ ಮನೆಗೂ ಎಲ್ಲ ಜನಗಳಿಗೂ ಸಹ ಬಸವಣ್ಣವರ ತತ್ವಗಳನ್ನು ಬಿತ್ತಿದ ಬಿತ್ತಿದಂಥ ಮಠ ಅಂಥೇಳಿ ನಾಡಿನ ಎಲ್ಲ ಪೂಜ್ಯರುಗಳು ಹೇಳ್ತಕ್ಕಂಥ ಮಾತು ನಮಗೆ ಗೊತ್ತಿದೆ. ಬಹುಶಃ ಎಲ್ಲರಿಗೂ ಇದು ಗೊತ್ತಿರತಕ್ಕಂಥ ವಿಚಾರ. ಏನಾರು ಬಸವ ತತ್ವಗಳನ್ನು ನೀವು ತಿಳ್ಕೋಬೇಕು ಅಂತೇಳಿದ್ರೆ ಪಾಂಡವಮಟ್ಟಿ ಮಠಕ್ಕೆ ಹೋಗ್ರಿ ಅಂತೇಳಿ ಅನೇಕ ಜಗದ್ಗುರುಗಳು ಹೇಳಿರ್ತಕ್ಕಂಥ ಮಾತುಗಳನ್ನು ಸಹ ನಾವು ಕೇಳಿದ್ದೀವಿ. ಹಾಗೆಯೇ ಅಂದಿನಿಂದ ಇವತ್ತಿನವರೆಗೂ ಸಹ ಈ ಮಠದಲ್ಲಿ ಸಂಗಮನಾಥ ಸ್ವಾಮಿಗಳು, ಅನಂತರ ಚನ್ನಬಸವ ಶಿವಯೋಗಿಗಳು, ಮತ್ತೊಮ್ಮೆ ಈಗ ಗುರುಬಸವ ಸ್ವಾಮಿಗಳು ಸಹ ಅದೇ ದಾರಿಯಲ್ಲಿ ಈ ಒಂದು ಬಸವತತ್ವವನ್ನು ಪ್ರಚಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಂಡು ಈ ತಾಲೂಕಿನಾದ್ಯಂತನೇ ಅಲ್ಲ, ಇಡೀ ನಾಡಿನಾದ್ಯಂತ ಎಲ್ಲ ಪೂಜ್ಯರುಗಳನ್ನು ಕರೆಸೋದ್ರ ಮುಖಾಂತರ ಬಸವತತ್ವವ ಉಸಿರಾಗಿಸಿಕೊಂಡಿರ್ತಕ್ಕಂಥ ಅನುಭಾವಿಗಳನ್ನು ಕರೆಸೋದ್ರ ಮುಖಾಂತರ ಈ ಮೂರು ದಿನಗಳ ಕಾಲ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ.
ಬಸವತತ್ವ ಸಮ್ಮೇಳನ ಪಂಡಮಟ್ಟಿ ವಿರಕ್ತ ಮಠದಲ್ಲಿ ಮೂರು ದಿನ ಕಾರ್ಯಕ್ರಮವನ್ನು ನಮ್ಮ ಗುರುಗಳಾದಂಥ ಈ ಕಾರ್ಯಕ್ರಮ ಮೂರು ದಿನ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮೂರು ದಿನ ಮೊದಲನೇ ದಿನ ಆರೋಗ್ಯ ಶಿಬಿರವನ್ನು ಹದಿನೇಳನೇ ತಾರೀಕು ಒಂದನೇ ತಿಂಗಳು ಇಪ್ಪತ್ತೈದನೇ ಇಸ್ವಿಯಲ್ಲಿ ಮೊದಲನೇ ದಿನ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿರುತ್ತಾರೆ. ಈ ಕಾರ್ಯಕ್ರಮವನ್ನು ಆರೋಗ್ಯ ಶಿಬಿರ ಡಾಕ್ಟ್ರು bengaluru ಡಾ ಹಾಸ್ಪಿಟ್ಲಿಂದ ಡಾಕ್ಟ್ರುಗಳು ಬಂದು ಈ ಶಿಬಿರವನ್ನು ಏರ್ಪಡಿಸ್ತಾರೆ. ಎರಡನೇ ದಿನ ಹದಿನೆಂಟನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಇಷ್ಟಲಿಂಗ ಪೂಜೆ ಇರುತ್ತೆ ಮತ್ತು ಎರಡು ಕವಿಗೋಷ್ಠಿಗಳು ಇರ್ತವೆ. ಒಂದು ರೈತರು ರೈತರದ್ದು ಒಂದು ಕವಿಗೋಷ್ಠಿ ಮತ್ತು ಮಠ ಮಠಾಧೀಶರ ಕೈಗೋಷ್ಠಿ. ಮತ್ತು ಅದೇ ದಿನ ಸಂಜೆ ಮಧ್ಯಾಹ್ನ ಶರಣ ಸಾಹಿತ್ಯ ಕಾರ್ಯಕ್ರಮ ಇರುತ್ತೆ, ಶರಣ ಸಂಗಮ ಕಾರ್ಯಕ್ರಮ ಇರುತ್ತೆ.
ಹದಿನೇಳು, ಹದಿನೆಂಟು, ಹತ್ತೊಂಬತ್ತಂದು ನಮ್ಮ ಪಾಂಡೋಮಟ್ಟಿ ವಿರಕ್ತ ಮಠದಲ್ಲಿ ನಡೆಯಲಿದೆ. ಅದಕ್ಕೆ ಎಲ್ಲ ಸಾರ್ವಜನಿಕರು ಮತ್ತು ಮತ್ತು ಹದಿನೇಳನೇ ತಾರೀಕು ಆರೋಗ್ಯ ಶಿಬಿರ ಇದೆ. ಅದು ಅಂದರೆ ಎಲ್ಲರಿಗೂ ಆರೋಗ್ಯ ಶಿಬಿರ ಅಂದರೆ ಎಲ್ಲರಿಗೂ ಫ್ರೀಯಾಗೆ ಆರೋಗ್ಯ ಶಿ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಆಯೋಜಿಸಿದ್ದಾರೆ ಸ್ ಗುರುಗಳು. ಆಮೇಲೆ ಎರಡನೇ ದಿನ ರೈತರಿಗೆ ಏನು ಮಳೆ ಆಧಾರಿತ ಬೆಳೆ ಇರ್ಬೋದು, ಮತ್ತು ಈ ಸಾರ್ವ ಕೃಷಿ ಅಂದರೆ ಕೃಷಿ ಬಗ್ಗೆ ಸಾವಯವ ಕೃಷಿ ಈಗ ಹೆಚ್ಚಿನ ಹೆಚ್ಚಿನ ಮಾಹಿತಿ, ಸಾವಯವ ಕೃಷಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕಾಗಿದೆ, ಅದ್ರ ಬಗ್ಗೆ ಇರ್ಬೋದು.
ಬಗ್ಗೆ
ಮತ್ತು ಮೂರನೇ ದಿವಸ ಬಸವತತ್ವ ಸಮ್ಮೇಳನ, ಪ್ರತಿ ಗುರುಗಳು ಇರ್ಬೋದು, ಮತ್ತು ಯಡಿಯೂರಪ್ಪನವರು, ವಿಶೇಷವಾಗಿ ಯಡಿಯೂರಪ್ಪನವ್ರು ಬರ್ತಾ ಇದ್ದಾರೆ ಅವತ್ತು ಹತ್ತೊಂಬತ್ತನೇ ತಾರೀಕು. ಎಲ್ಲ ಸಾರ್ವಜನಿಕರು ಈ.
ಭಾಳ ಅದ್ಧೂರಿಯಾಗಿ ಆಗ್ತಾಯಿದೆ. ಪಾಂಡೋಮಟ್ಟಿ ವಿರಕ್ತ ಮಠದಲ್ಲಿ ಬಸವತತ್ವ ಸಮ್ಮೇಳನ ಮತ್ತು ಮಾಜಿ ನಮ್ಮ ಬಸವ ಬಸವತತ್ವ ಸಮ್ಮೇಳನ ನಮ್ಮ ಹಳೆ ಗ ಹಳೆ ಗುರುಗಳಾದ ಸಂಗಮನಾಥ ಸ್ವಾಮಿಗಳು ಮತ್ತು ಚನ್ನಬಸವ ಮಹಾಸ್ವಾಮಿಗಳವರ ಮತ್ತು ಸ್ಮರಣೋತ್ಸವ ಮತ್ತು ಬಸವತತ್ವ ಸಮ್ಮೇಳನ. ಈಗ ಪಣ್ಣಮಟ್ಟಿಯನ್ನು ನಮ್ಮ ಇಡೀ ರಾಜ್ಯದಲ್ಲಿ ನಮ್ಮ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು ಇಡೀ ರಾಜ್ಯದಲ್ಲಿ ಕೊಂಡೊಯ್ತಿದ್ದಾರೆ. ಅದು ನಮ್ಮ ಪಣ್ಣಮಟ್ಟಿಗೆ ಬಹಳ ಹೆಮ್ಮೆ, ಭಾಳ ಹೆಮ್ಮೆ ನಮ್ಮ ಪಣ್ಣಮಟ್ಟಿ. ಇದನ್ನು ಇನ್ನೂ ನಮ್ಮ ಗುರು ಗುರುಗಳು ರಾಷ್ಟ್ರ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕು ಅಂತ ನಮ್ಮ ಒಂದು ಆಸೆ. ಹಾಗೆ ಎಲ್ಲ ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಎಲ್ಲ ರಾಜ್ಯ ಮಟ್ಟದ ಇನ್ನು ನಮ್ಮ ಪಣ್ಣಮಟ್ಟಿಗೆ ಬಂದು ನಮ್ಮ ಬಸವತತ್ವ ಸಮ್ಮೇಳನ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ವಿನಂತಿ ಮಾಡ್ತೀನಿ.
ಹಾಗಾಗಿ ನಾವು ಈ ಮಠದಿಂದ ಭಾಳವಾಗಿ ನಮ್ಮ ತಂದೆಯರ ಕಾಲದಿಂದಲೂ ನಾವು ಈ ಮಠವನ್ನು ಭಾಳ ಸುಭಿಕ್ಷೆಯಿಂದ ಹೊಂದ್ಕೊಂಡು ಹೋಗ್ತಾಯಿದ್ದೀವಿ. ಈ ಒಂದು ಸ್ಥಳ ನಮ್ಮ ತಂದೆಯವರು ದಾನ ಮಾಡಿರೋಂಥ ಜಾಗ. ಹಾಗಾಗಿ ಇದನ್ನು ನಾವು ಭಾಳ ಎತ್ತರದ ಸ್ಥಾನದಲ್ಲಿ ಕೊಂಡೊಯ್ಯಲಿಕ್ಕೆ ಇಡೀ ರಾಜ್ಯ ಜನ, ಊರು, ತಾಲೂಕು ಎಲ್ಲದೂ ಕೂಡ ಹೆಮ್ಮೆಯಿಂದ ಕೆಲಸ ಮಾಡ್ತಾಯಿದೆ. ಹಾಗಾಗಿ ಈ ಮೂರು ದಿವಸ ಶಿಬಿರ, ಆರೋಗ್ಯ ಶಿಬಿರ, ಸಬ ಸಾಹಿತ್ಯ ಸಮ್ಮೇಳನ, ಮಹಿಳೆಯರ ಸಬಲೀಕರಣ ಪ್ರತಿಯೊಂದನ್ನು ಸಾರಿ ಸಂಗಮನಾಥ ಸ್ವಾಮಿಗಳು ಮತ್ತು ಬಸವ ಚನ್ನಬಸವ ಮಹಾಸ್ವಾಮಿಗಳವರಿಗೆ ವಂದನೆಗಳನ್ನು ಅರ್ಪಿಸುತ್ತಾ.
ಪಾಂಡೋಮಟ್ಟಿ ವಿರಕ್ತ ಮಠದಲ್ಲಿ ದಿನಾಂಕ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಬಸವತತ್ವ ಸಮ್ಮೇಳನ ಹಾಗೂ ಮಹಾ ಹಿರಿಯ ಗುರುಗಳಾದಂಥ ಪರಮಪೂಜ್ಯ ಸಂಗಮನಾಥ ಮಹಾಸ್ವಾಮಿಗಳ ಸ್ಮರಣೋತ್ಸವ ಮತ್ತು ಚನ್ನಬಸವ ಮಹಾಸ್ವಾಮಿಗಳ ಸ್ಮರಣೋತ್ಸವ ಕಾರ್ಯಕ್ರಮ ಎರಡು ದಿನ ಇರುತ್ತೆ. ಈ ಎರಡು ದಿನದಲ್ಲಿ ಅನೇಕ ಮಠಾಧೀಶರು ಹಾಗೂ ರಾಜಕಾರಣಿಗಳು ಬಂದು ತಮ್ಮ ಪ್ರವಚನವನ್ನು ಕೊಡ್ತಾ ಇರ್ತಾರೆ. ದಯಮಾಡಿ ಎಲ್ಲ ಬಂಧುಗಳು, ಮಠದ ಅನುಯಾಯಿಗಳು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ಮಠದ ಭಕ್ತಿಯ ಪಾತ್ರರಾಗಬೇಕಾಗಿ.
ಒಟ್ಟಿನಲ್ಲಿ ಬಸವತತ್ವ ಸಮ್ಮೇಳನಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಪಾಂಡೋಮಟ್ಟಿ ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿರೋದಂತೂ ಸತ್ಯ.